ಈ ಒಂದು ಭಾರತ ದೇಶಕ್ಕೆ ಸುವಾರ್ತೆ ಆಫ್ರಿಕಾ ಖಂಡದಿಂದ ಬಂದಿಲ್ಲ, ಯುರೋಪ್ ಖಂಡದಿಂದ ಬಂದಿಲ್ಲ, ಅಥವಾ ಅಮೆರಿಕದಿಂದ ಬಂದಿಲ್ಲ. ಈ ಒಂದು ಭಾರತ ದೇಶಕ್ಕೆ ಸುವಾರ್ತೆಯನ್ನ ತಂದಿದ್ದು ಯೇಸು ಕ್ರಿಸ್ತನ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಒಬ್ಬರಾದಂತ ತೋಮನ ಮುಖಾಂತರ. ಅದು ಏಷ್ಯಾ ಖಂಡದಿಂದ ಈ ಒಂದು ಭಾರತ ದೇಶಕ್ಕೆ ಯೇಸುವಿನ ಸತ್ಯ ಸುವಾರ್ತೆ ಬಂತು. ಹಲ್ಲೆಲೂಯ. ಎಲ್ಲ ದೇಶಗಳಿಗೂ ಹೋಗುವುದಕ್ಕೆ ಮುಂಚೆ ಈ ಒಂದು ದೇವರ ಪ್ರೀತಿಯ ಸುವಾರ್ತೆ ಅನೇಕ America, ಬ್ರಿಟನ್ ಎಲ್ಲ ಕಡೆ ಹೋಗುವುದಕ್ಕೆ ಮುಂಚೆ ಫಸ್ಟ್ ದೇವರು ಮೊಟ್ಟ ಮೊದಲನೇದಾಗಿ ದೇವರು ಒಂದು ಸುವಾರ್ತೆಯನ್ನ ಯಾವ ದೇಶಕ್ಕೆ ಕಳಿಸ್ಕೊಟ್ರಪ್ಪ ಅಂದ್ರೆ ನಮ್ಮ ಭಾರತ ದೇಶಕ್ಕೆ. ಹಲ್ಲೆಲೂಯ. ದೇವರು ನಮ್ಮ ಭಾರತ ದೇಶದ ಮೇಲೆ ಅದೆಷ್ಟೋ ಪ್ರೀತಿಯನ್ನ ಇಟ್ಟಿದ್ದಾರೆ. ದೇವರು ನಮ್ಮ ಭಾರತ ದೇಶವನ್ನ ಬಹಳ ಹೆಚ್ಚಾಗಿ ಭಾರತ ದೇಶವನ್ನ ಪ್ರೀತಿಸುವಾತನಾಗಿದ್ದಾನೆ. ಹಾಗಾಗಿ ದೇವರು ಮೊಟ್ಟ ಮೊದಲದಾಗಿ ತನ್ನ ಶಿಷ್ಯನಾದಂತ ತೋಮನನ್ನ ಕಳಿಸಿ ಈ ಒಂದು ಭಾರತ ದೇಶಕ್ಕೆ ಆತನ ಸತ್ಯ ಸುವಾರ್ತೆಯನ್ನ ಪ್ರಕಟಿಸುವುದಕ್ಕೋಸ್ಕರ, ಅನೇಕ ಜನರು ರಕ್ಷಣೆ ಹೊಂದುವುದಕ್ಕೋಸ್ಕರ ಯೇಸು ಕ್ರಿಸ್ತನು ಭಾರತ ದೇಶಕ್ಕೆ ಆತನ ಶಿಷ್ಯನನ್ನ ಕಳುಹಿಸಿಕೊಡ್ತಾರೆ.